Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮದು ಗೊಂಬೆದು ಚೆಕಪ್ ಇದೆ ಮತ್ತು ಇವಳ್ದು ಚೆಕಪ್ ಇದೆ. ಸೊ ಸ್ಯಾಟರ್ಡೆ ಇವತ್ತು.
ಅಂದರೆ ನಂದು ಇದು ಬ್ಯಾಂಡೇಜ್ ತೆಗಿತಾರೆ. ಸೊ ಅದು ವಾಟರ್ ಪ್ರೂಫ್ ಬ್ಯಾಂಡೇಜ್ ಹಾಕಿದ್ರಲ್ಲ, ಸೊ ಅದನ್ನು ತೆಗಿತಾರೆ. ಇದನ್ನು ತೊಗೋಬೇಕಾ?
ಹ್ಞೂ, ಕೇಳ್ತಾ ಇದ್ರು Water proof.
ಹೌದಾ? S guys, ಅಪ್ಪುಗೆ ಕೆಮ್ಮು ಜಾಸ್ತಿ ಆಗೋಯ್ತು, ಅದಕ್ಕೆ ವಿಡಿಯೋ ಕಟ್ ಮಾಡಿದ್ವಿ. ಅವನಿಂದ ನನಗೂ ಒಂದು ಸ್ವಲ್ಪ ಕೆಮ್ಮಾಗಿದೆ ಇವತ್ತು. ನೈಟು ಮಧ್ಯರಾತ್ರಿಲೆಲ್ಲ ಎದ್ದು ಕೆಮ್ತಾ ಇದ್ದೆ ನಾನು. ಸೊ ಸೇಫ್ಟಿ ಇರಲಿ ಅಂದ್ಬಿಟ್ಟು ಲಗೇಜ್ ಪ್ಯಾಕ್ ಮಾಡಿದ್ದೀವಿ. ನೋಡೋಣ ಏನಂತಾರೆ. ಇಲ್ಲದೆ ಹೋದರೆ ಸಾಕು, ಫೋಟೋಥೆರಪಿ ಇಲ್ಲ ಬೇಡ, ಆರಾಮಾಗಿದ್ದಾಳೆ, ಜಾಂಡೀಸ್ ಇಲ್ಲ ಅಂದರೆ ಸಾಕು. ಅದೆಲ್ಲ ಕಾಮನ್ ಬೇಬಿನಲ್ಲಿ, ಏನು ಮಾಡೋಕ್ಕಾಗಲ್ಲ, ಅದು ಇದ್ದೇ ಇರುತ್ತೆ.
ಅದು ನ್ಯೂ ಬಾರ್ನ್ ಬೇಬಿ ಅಂದರೆ ಕಾಮನ್.
ನ್ಯೂ ಬಾರ್ನ್ ಬೇಬಿ ಅಂದರೆ ಅದು ಕಾಮನ್ ಇದ್ದೇ ಇರುತ್ತೆ. ಅಪ್ಪು ಇತ್ತು ಅದು. ಸೊ ಅವನಿಗೇನು ನಾವೇನೋ ಅಡ್ಮಿಟ್ ಏನು ಮಾಡ್ಕೊಂಡಿರಲಿಲ್ಲ ನಾವು. ಸೊ ಇದರಲ್ಲಿ ನೋಡೋಣ ಏನು ಹೇಳ್ತಾರೋ ಗೊತ್ತಿಲ್ಲ. ನಮಗೇನೋ ಹೋಪ್ ಇಲ್ಲ ಅಂತ ಅನ್ನಿಸ್ತಿದೆ. ಆದರೂ ಸೇಫ್ಟಿಗಿರಲಿ ಅಂದ್ಬಿಟ್ಟು ಬಟ್ಟೆಗಳು ಒಂದಷ್ಟು, ಡೈಪರ್ಸು ಇದೆಲ್ಲನೂ ತೊಗೊಂಡಿದ್ದೀವಿ. ಇನ್ನು ಡಿಸ್ಚಾರ್ಜ್ ಸಮ್ಮರಿ ಏನೋ ಕೇಳ್ತಿದ್ರಂತೆ, ಅದಕ್ಕೆ ತೊಗೊಂಡಿದ್ದೀವಿ. ಇವತ್ತು ನಾನು ಬ್ಯಾಂಡೇಜನ್ನ ಬಿಚ್ಚಿಸ್ಕೊಂಡ್ರೆ ಸಾಕು, ನನಗೆ ಅದು ಫುಲ್ಲು ಟೈಟ್ ಆದಂಗೆ ಫೀಲ್ ಅದು ಗೈಸ್. ವಾಟರ್ ಪ್ರೂಫ್ ಹಾಕಿರೋದಲ್ವ, ಸ್ನಾನ ಮಾಡಬೇಕು ಅಂತ. ಆದ್ದರಿಂದ ಆ್ಯಂಡ್ ನಾನು ಹೇಳ್ತಾ ಇದ್ದೆ ನೆನ್ನೆ, ನನ್ನ ವಾಯ್ಸ್ ಕ್ಲಾರಿಟಿ ಇದೆಯಾ ಅಂತ. ಅದಕ್ಕೆ ಕ್ಲಾರಿಟಿ ಇದೆ, ಏನಿಲ್ಲ, ಆರಾಮಾಗಿ ಮಾಡಿ ನೀವು ಅಂತ ಅಂತ ಇದ್ರಿ. ಸೊ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಗೈಸ್, ಇಷ್ಟು ಬೇಗ ನಾನು ವಾಯ್ಸ್ ಕೊಟ್ಟು ವಿಡಿಯೋ ಹಾಕ್ತೀನಿ ಅಥವಾ ಡೈಲಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡೇ ಇರಲಿ. ಅಂದ್ಕೊಂಡಿದ್ದೆ ಚಿನ್ನಿ, ನೀನು ಅಂದ್ಕೊಂಡಿರ್ಲಿಲ್ಲ ಒಂದು
ಬರೀ 2 ಡೇಸ್ ಗ್ಯಾಪ್ ಅಷ್ಟೇ. ಸೊ ಹಾಕಿದ್ದೀವಿ ಕಂಟಿನ್ಯೂಸ್ ಆಗಿ.
ಹೌದು,
ಮತ್ತು ಇವತ್ತು
ಅದು ನಾನು ಹೇಳಿದೆ ಅವ್ರಿಗೆ ಹಾಕಿ ಬೇಗನೆ ಅಂತ. Because ಇವರು ಮನೆಗೆ ಹೋಗಬೇಕಿತ್ತು, ನಮ್ಮ ಮಮ್ಮಿನೂ ಬಂದಿದ್ದರು. ಸೊ ಇವರು ರೆಸ್ಟ್ ಮಾಡಿರಲಿಲ್ಲ ಒನ್ ಡೇ ಫುಲ್ಲು. ಅವಳು ನೈಟ್ ಅಳ್ತಾ ಇದ್ಲು ಅವಾಗ ಹಾಸ್ಪಿಟಲಲ್ಲಿ ಇದ್ದಾಗ.
ಹುಟ್ಟಿದ ದಿನ ಹತ್ಲು ಚೆನ್ನಾಗಿ ನೈಟ್ ನಿದ್ದೆ ಕೊಡಲಿಲ್ಲ.
ಇವಾಗ ಏನಿಲ್ಲ, ಮಾರ್ನಿಂಗ್ ಆಟ ಆಡ್ತಾಳೆ, ನೈಟು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ನಾನು
ಇಲ್ಲ, 1-2 ಅವರ್ಸ್ ಆಟಾಡ್ತಾಳೆ ನೈಟು. ಅಂದರೆ
ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ, ಅಳಲ್ಲ.
ಹ್ಞೂ
ಅವಳ ಪಾಡಿಗೆ ಅವಳು ಫೀಡ್ ತೊಗೊಂಡು ಅವಳು ಆಟ ಆಡ್ತಾ ಇರ್ತಾಳೆ, ನಾವು ಮಲಗಿರ್ತೀವಿ.
ಬಟ್ ಹಂಗಾದ್ರೂ ಭಯ, ಕಣ್ಣತ್ರ ಎಳ್ಕೊಬಿಡ್ತಾಳೆ ಬೆಡ್ಶೀಟು.
ಹೌದು, ಅವಳಿಗೆ ಟೋಪಿ ಅಂದರೆ ಇಷ್ಟ. ಆ ಟೋಪಿ ಏನು ಮಾಡ್ತಾಳೆ ಅಂದರೆ ಅವಳು ಹಿಂಗೆ ಅಂದ್ಕೊಂಡು ಇಲ್ಲಿ ಗಂಟು ಮುಚ್ಕೋತಾಳೆ. ಇಲ್ಲಿ ಮುಚ್ಕೊಂಡು ನಿದ್ದೆ ಮಾಡೋದನ್ನ ಅಭ್ಯಾಸ ಆಗಿದ್ದಾಳೆ. ಸೊ ನೋಡೋಣ, ಏನಾದರೂ ಅಡ್ಮಿಟ್ ಮಾಡಬೇಕು ಅಂದರೆ ಸೊ ನಾನು ಮಮ್ಮಿ ಇರೋಣ, ಮಮ್ಮಿ ಮನೆಗೆ ಬಂದುಬಿಡಲಿ ಅಂತ ಅಂದ್ಕೊಂಡಿದ್ದೀವಿ. ಅದೇ ಪ್ಲ್ಯಾನ್ ಮೇಲೆ ಹೋಗ್ತಾ ಇದ್ವಿ, ನೋಡಬೇಕು.
ಮತ್ತು ಇವಳ್ದು ಕನ್ಸಲ್ಟೇಷನ್ ಇದೆಯಲ್ಲ ಇವತ್ತು, ಮೇ ಬಿ ಇವತ್ತು ಐರನ್ ಕ್ಯಾಲ್ಶಿಯಮ್ ಎಲ್ಲ ಮತ್ತೆ ಸ್ವಲ್ಪ ಕೊಡ್ತಾರೆ ಅನಿಸುತ್ತೆ. ಅಂದರೆ ಬ್ಲಡ್ ಲಾಸ್ ಆಗಿರುತ್ತಲ್ಲ, ಮತ್ತು ಅನಸ್ತೇಷಿಯಾ ಕೊಟ್ಟಿರ್ತಾರೆ, ಬೋನ್ಸ್ ಎಲ್ಲ ವೀಕ್ ಆಗಿರುತ್ತೆ.
ನಮ್ಗೆ
ಸೊ ಅದರಿಂದ ಮತ್ತೆ ಕ್ಯಾಲ್ಶಿಯಮ್ ಮತ್ತು ಐರನ್ ಶುರು ಮಾಡ್ತಾರೆ ನನ್ನ ಪ್ರಕಾರ. ಸೊ ನೋಡೋಣ, ಅದನ್ನು ಶುರು ಮಾಡಿದ್ರೆ ಇವಳು ಒಂದು ಸ್ವಲ್ಪ ಸ್ಟ್ರೆಂತ್ ಬರುತ್ತೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಏನಾರು ಆದ ತಕ್ಷಣ, ಓ ಇಲ್ಲ ಆಗ್ತಾಯಿಲ್ಲ, ಕಾಲು ನೋಡು ನಡೆಯೋಕ್ಕೆ ಆಗ್ತಾಯಿಲ್ಲ, ಕೈ ನೋಡು ಹಿಂಗಾಗ್ಬಿಟ್ಟಿದೆ ಅಂತ.
ಗೈಸ್ ಇಷ್ಟು ಅಪ್ಪ ಊದ್ಕೊಂಡ್ಬಿಟ್ಟಿದೆ ಕಾಲು.
ನಿಜ ಹೇಳು, ಊದ್ಕೊಂಡಿಲ್ವ? ಅದು ಹೆಂಗೆ ಊದ್ಕೊಂಡಿದೆ?
ಊದ್ಕೊಂಡಿತ್ತು. ಅದೇನು ಅನಿಮಿಕ್ ಪೇಷಂಟ್ ಆಗಿರ್ತೀರ, ಈಗ ಬ್ಲಡ್ ಎಲ್ಲ ಲಾಸ್ ಆಗಿರುತ್ತಲ್ವಾ, ಸೊ ಅದರಿಂದ ಅದು ಹಾಗೇ ಆಗುತ್ತೆ. ನಿನಗೆ ಅಂತಲ್ಲ, ಎಲ್ಲರಿಗೂ ಹಾಗೆ ಆಗುತ್ತೆ.
ಏನು ಎಲ್ಲರೂ ಕಮೆಂಟ್ ಮಾಡ್ತಾರಲ್ಲ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ. ಸೊ ಹಾಗೆ ವಾಕ್ ಮಾಡೋದ್ಬಿಟ್ಟು ರೆಸ್ಟ್ ಮಾಡಿದೆ. ಅದು ಆಯಿತು ಕತೆ ನನಗೆ.
ಮ್ಯಾಮ್ ಏನಂದ್ರು, ಆದಷ್ಟು ವಾಕ್ ಮಾಡಬೇಕು ಅಂತ. ಆದಷ್ಟು 2 ಅವರ್ಸ್ ಮಲ್ಕೊಂಡ್ರೆ 1 ಅವರ್ ಆರು ಹಾಫ್ ಅನ್ ಅವರ್ ಆರು ಓಡಾಡ್ಬೇಕು ನೀನು.
ಗೈಸ್, ನಿಜ ಕಮೆಂಟ್ಸ್ ನೋಡೆ ನಾನು. ನೀವು ಕಮೆಂಟ್ ಮಾಡಿದ್ರಲ್ಲ, ಸೊ ಕೂತ್ಕೊಳ್ಳೋದು ಬೇಡ ಓಡಾಡೋದು ಬೇಡ ಅಂದ್ಕೊಂಡು ನಾನೇನು ಮಾಡಿದೆ, ಫುಲ್ಲು ಬೆಡ್ ರೆಸ್ಟ್ಗೆ ಹೋದೆ ನಾನು. ಕಾಲು ಕೈಯೆಲ್ಲ ಊದ್ಕೊಬಿಟ್ಟಿದೆ. ಅಯ್ಯಪ್ಪ, ಅವಾಗ ಅನ್ನಿಸ್ತು ಯಾವ ರೆಸ್ಟು ಬೇಡ, ವಾಕೇ ಬೆಟರ್ ನನಗೆ ಒಂದು ಸ್ವಲ್ಪ ದಿನ ಅಂದ್ಬಿಟ್ಟು ಇವಾಗ ಓಡಾಡ್ತಾ ಇದ್ದೀನಿ. ಇಷ್ಟಾದರೆ ಒಳ್ಳೆ ಆನೆ ಕಾಲು ಊದ್ದಂಗೆ ಊದ್ಬಿಟ್ಟಿದೆ ನನಗೆ, ನಡೆಯೋಕ್ಕೂ ಆಗ್ತಿಲ್ಲ ಗೈಸ್, ಹಂಗೆ ಊದ್ಕೊಂಡ್ಬಿಟ್ಟಿದೆ.
ಹೆಂಗೆ ಹಿಡ್ಕೊಂಡು ಮಾತಾಡ್ತೆ, ನಂಗೆ ಅವಾಗೆ ಕೈ ನೋಯ್ತೈತೆ ಬರೀ 3 ಮಿನಿಟ್ಸ್.
ಇವಾಗ ಇಟ್ಕೊಳಕ್ಕಾಗಲ್ಲ ಅಂತ ತಾನೇ ನಿನಗೆ ವಿಡಿಯೋ ಮಾಡು ಅನ್ನೋದು ನಾನು. ಇವಾಗ ಆಗಲ್ಲ ಹಿಂಗೆ ಇಟ್ಕೊಳ್ಳೋಕ್ಕೆ. ಸೊ ನೋಡೋಣ ಗೈಸ್, ಇವತ್ತು ಏನಂತಾರೆ ನೋಡೋಣ, ಅಪ್ಡೇಟ್ ಕೊಡ್ತೀನಿ ನಾನು. ಸೊ ನನಗೆ ಮೊದಲು ನನ್ನ ಬ್ಯಾಂಡೇಜ್ ತೆಗೆಸ್ಕೊಂಡ್ಬಿಡ್ತೀನಿ, ಅದಕ್ಕೆ ಹೋಗ್ತಾ ಇದ್ದೀವಿ ನೋಡೋಣ. ಮ್ಯಾಮ್ಗೆ ಒಂದು
ಅಪ್ಪುಗೂ ಸ್ವಲ್ಪ ಯಾಕೋ ಮೈ ಬಿಸಿ ಇದೆ. ಮನೇಲಿರೋದೇ ಡೋಲು ಹಾಕಿದ್ದೆ, ಬಟ್ ಅದು ಕ್ಯೂರ್ ಆಗಿಲ್ಲ. ಹೊಸದೊಂದು ತಗೊಂಡು ಇವತ್ತು ಒಂದು ಹಾಕ್ಬೇಕು.
ನಮ್ಮ ಡಾಕ್ಟರ್ಗೂ ಒಂದು ಸರ್ಪ್ರೈಸ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ಟೈಮ್ ಆಯಿತು, 1 o'clock ಇಲ್ಲೇ ಆಗೋಯ್ತು.
2 o'clockವರೆಗೂ ಇರ್ತಾರೆ ಮ್ಯಾಮು, ಸರ್ ಬರೋದು 1:30.
ಸರಿ ಆಯಿತು, ಬೇಗ ಬೇಗ ಹೊರಡೋಣ. ಹಾಂ
ಅಬ್ಬಾ, ಎಸ್ ಗೈಸ್, ಹೊರಟ್ವಿ ಇವಾಗ. ಅಪ್ಪು ನೋಡಿ ಹಾಸ್ಪಿಟಲ್ಗೂ ಒಂದು ಸ್ಟೈಲ್ ಮಾಡಬೇಕು. ಪೌಡ್ರ್ ಪಫ್ ಯಾಕೆ ಮಮ್ಮಿ? ಫೋಟೋಥೆರಪಿ ಪೌಡ್ರ್ ಪಫಿಗೆ ಬನ್ನಿ. ಬರ್ತೀವಲ್ಲ ಒಂದೇ ದಿನ ಆದರೂ.
ಫೋಟೋಥೆರಪಿನ ಬಟ್ಟೆನೇ ಹಾಕ್ಸಲ್ಲ ಅಂತ
ಏನ ಹಣಬಟ್ ಬಾಕ್ಸಾ?
ಕಾರಿಂದ ತಂದ್ರೆ ಅವತ್ತು
ಹ್ಞೂ, ನನ್ನ ತಂದಿದ್ದು ಕಾರಿಂದ ತಂದ್ರ ಹೌದು. ಬಾರಪ್ಪು, ಚಿಕ್ಕ ಪಾಪ ಹೋಗ್ಬಿಟ್ಟಿದ್ದಿಲ್ಲಪ್ಪ. ಚಿನಿ ಯಾರೋ ಅಪ್ಪುದು ಇಯರಿಂಗ್ ತೆಗ್ಸಿ ಮೊದಲು ಅಂದ್ಕೊಂಡು ಒಂಥರ ಬಂದಿದ್ದು ಅದು ಮೆಸೇಜು.
ಹೊರಡೋಣ.
ಏನು ಹೇಳ್ತೀಯ?
ಅಪ್ಪುದು ಇಯರಿಂಗ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತಿದ್ದ, ತೆಗಿಸ್ಬೇಕು.
ಇನ್ನೂ ಚಿಕ್ಕವನಲ್ವಂತೆ, ನಮಗಿನ್ನೂ ಏನೋ ಅವನು.
ಅವನು ಇನ್ನೂ ಚಿಕ್ಕವನೇ, 5 ಇಯರ್ಸ್ ತನಕ, 6 ಇಯರ್ಸ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದ್ರು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋದ್ರು ಹಾಕೊಂಡಿರ್ತಾರೆ. ನಾವೇ ಬೇಗ ತಕ್ಷಣ ಅಂತ ಅನ್ಕೋತಿದ್ದೀವಿ.
ಹಾಂ,
ಸೊ ಕೆಲವೊಂದು ಮಕ್ಕಳು, ನಿಮ್ಮ ಅಕ್ಕನ ಮಗ ಎಷ್ಟು ವರ್ಷ ಹಾಕಿದ್ದ? 5-6 ಇಯರ್ಸೇ ಹಾಕಿದ್ದ, ಹಾಕೋತಾರೆ.
ಅವನ 5-6 ಇಯರ್ಸ್ ಅಲ್ಲ, ಅವನು ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ಹಾಕಿದ್ದ.
ಅಲ್ಲ, ಈಗ ಫ್ಯಾಷನ್ನೇ ಆಗ್ಬಿಟ್ಟಿದೆಯಲ್ಲ.
ಅಲ್ಲ, ಅವನು ಚಿಕ್ಕವನಲ್ಲ, ಅವನೇನು ಹಂಗೆ, ಅವನೇನು ದೊಡ್ಡ ಗಂಡಸಾಗ್ಬಿಟ್ಟು ಮದುವೆ ಏಜಿಗೆ ಬಂದವನೇನೋ ಮಾಡಿದರು.
ಹೌದಾ?
ಅದಕ್ಕೆ ಅದು ಬಿಟ್ಟಿರೋದೇ ನಾವು ಫಸ್ಟ್ ಆಫ್ ಆಲ್ ಅದನ್ನು ತೆಗ್ಸಿದ್ರೆ ನಾವು ಹೋಗಿ ಹಾಕ್ಸೋಷ್ಟು ಟೈಮ್ ಇರಲ್ಲ, ಅದು ಊಣೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಅದನ್ನು ತೆಗ್ಸಿಲ್ಲ.
ಈಗ ಸ್ಟೈಲ್ಗೆ ಎಲ್ಲರೂ ಹಾಕೋತಾರೆ. ಮತ್ತು ನಾನು ಇನ್ನೊಂದು ಅನ್ಕೊಂಡಿದ್ದೆ, ಇಬ್ರಿಗೂ ಒಟ್ಟಿಗೆ ಚುಚ್ಸೋಣ ಅಂತ ಅನ್ಕೊಂಡಿದ್ದೆ.
ಹೌದು.
ಅವಾಗ ನಾನು ಒಂದು ಸ್ಟಡ್ ಹಾಕ್ಸ್ಕೊಳ್ಳೋಣ, ನಾವು ಮೂರು ಜನ.
ಹಾಕ್ಸ್ಕೊತೀಯಾ?
ಹ್ಞೂ, ನಾನು ಪಾಪು.
ಹ್ಞೂ, ಮೂರು ಜನಕ್ಕೆ ಒಟ್ಟಿಗೆ ಶಾಪಿಂಗು. ನನಗೆ ಕತ್ರಿ ಹಾಕಕ್ಕೆ ಮಾಡ್ತಾರೆ ಇವರು ಮೂರು ಜನ ಸೇರ್ಕೊಂಡು.
ಇವಳಿಗೆ, ನಿಂಗೆ, ನಂಗೆ.
ಅವಳಿಗೆ ಜಸ್ಟ್ ಕೊಂಡಿ ಹಾಕಿಸ್ತೀವಿ ಇವಾಗ ಸದ್ಯಕ್ಕೆ. ಒಂದು 3 ಮಂತ್ಸ್ಗೆ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ನಾವು.
ಮತ್ತೆ ಆಮೇಲೆ ಇದು
ಅಪ್ಪು, ನೀನು ಡ್ಯಾನ್ಸು ಸೂಪರ್ ಅಂತ ಕಮೆಂಟ್ ಮಾಡಿದ್ರು ಎಲ್ಲ. Thank you ಹೇಳು.
ಬಾಪು.
ಹಾಂ, ನಮ್ಮ ಕಾರು ರಸ್ಟ್ ಹಿಡ್ದೋಗಿದೆ ಗೈಸ್. ಆನೇ ಆಗಲಿಲ್ಲ, ಆನೇ ಆಗಲಿಲ್ಲ. ಅದು ಎಲೆ ತೆಗಿ. ಆನೇ ಆಗ್ತಿಲ್ಲ. ಆಯಿತು.
ಆಯ್ತು, ವೈಪರ್ ಸ್ವೀಟಿ ವೈಪ್.
ಎಲೆ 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 ಅಮ್ಮ, ನನ್ನ ಮೇಲೆ ಇರ್ತಂಗೆ ಐತೆ ಅಲ್ವ ಮಮ್ಮಿ? ಎಲ್ಲಿ ಹೋಗ್ತಾ ಇದೀವಿ ಅಪ್ಪು?
ರೌಂಡ್ ಮಾಡಕ್ಕೆ.
ಅವಳು ಯಾರು?
ನಾನು ಸುಂದ್ರಿ.
ಅವಳು ಯಾರು ಅಂದರೆ ಯಾವಾಗಲೂ ಹೇಳ್ತಾನೆ ಅವಳು ನಾನು ಸುಂದ್ರಿ ಅಂದ್ಬಿಟ್ಟು ಹಿಂಗೆ ಅಂತಾನೆ. ಹ್ಯಾಪಿನಾ? ಯಾರು ಕವನನು ಯಾರೋ ಅಂತ ಅಪ್ಪು ಅವ್ರಿಗೆ, ಅವರು ಪ್ರೆಗ್ನೆಂಟ್ ಅಂತೆ, ಅವ್ರಿಗೆ ಹೆಣ್ಮಗು ಆಗಲಿ ಅಂತ ಇನ್ನು ಬ್ಲೆಸ್ ಮಾಡಬೇಕಂತೆ.
ಹೆಣ್ಮಗು ಆಗಲಿ.
ನಿಮಗೆ ಹೆಣ್ಮಗು ಆಗಲಿ.
ನಮ್ಗೆ ಮಗು ಆಗ್ಬಿಡಿ.
ನೀವು ನಮ್ಗೆ ಇನ್ನೊಂದು ಆಗಲ್ಲ, ಅವ್ರಿಗೆ ಬ್ಲೆಸ್ ಮಾಡು, ಹೆಣ್ಮಗು ಆಗಲಿ ನಿಮಗೆ ಅಂತ.
ಜಾಸ್ತಿ ಅವ್ರಿಗೆ
ಜಾಸ್ತಿ
ಏನು ಜಾಸ್ತಿ ಆಗಲ್ಲ, ಒಂದೇ ಆಗೋದು.
ಹಾ.
ನೀನು ಬ್ಲೆಸ್ ಮಾಡು.
ಒಂದಾಗೋದು.
ಹೆಣ್ಮಗು ಆಗಲಿ ನಿಮಗೂ.
ಹೆಣ್ಮಗಳು ಆಗ್ಲಿ ನಿಮ್ಗೆ.
ನನ್ನ ಪಕ್ಕಕ್ಕೆ ಬರೋ ಮಮ್ಮಿ ಕೆಂಬುಟಾನಪ್ಪ ಅಪ್ಪ ಹತ್ರ. ಡಾಕ್ಟರು ಚೆಕ್ ಮಾಡಿ ಲಾಸ್ಟಲ್ಲಿ ಏನು ರಿಸಲ್ಟ್ನ ಹೇಳ್ತಾರೆ ಅಂದ್ಬಿಟ್ಟಂತೂ ತುಂಬ ಕಾಯ್ತಾ ಇದ್ವಿ. ಯಾಕಂದರೆ ನಾವು ಆಲ್ಮೋಸ್ಟ್ ಪ್ರಿಪೇರ್ ಆಗೇ ಬಂದಿದ್ವಿ, ನೀವೇ ನೋಡಿದ್ದೀರಾ. ಡಾಕ್ಟರ್ ಕಡಿಮೆ ಆಗಿದೆ ಅಂದ ತಕ್ಷಣ ನಮಗಂತೂ ಫುಲ್ಲು ಖುಷಿ ಆಯಿತು. ಸೊ ಹಿಂಗೇ ಮ್ಯಾನೇಜ್ ಮಾಡಿದ್ರೆ ಅವಳಿನ್ನೂ ಆರೋಗ್ಯವಾಗಿ ಇನ್ನೂ ಚೆನ್ನಾಗಿರ್ತಾಳೆ ಅಂತ ಆವಾಗ ಅನ್ನಿಸ್ತು. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು ನನ್ನ ಕನ್ಸಲ್ಟೇಷನ್ ಇತ್ತಲ್ಲ, ಅಲ್ಲಿಗೆ ಹೋಗಬೇಕಿತ್ತು. ಇದು ಬೇಗ ಮುಗೀತು ಬಾಲಾಜಿ ಸರ್ದು. ಅವರ ಒಂದು ಎರಡನೇ ಅವರೇ ಅನಿಸುತ್ತೆ, ಅವ್ರು ಬಂದು ಒಂದು ಎರಡನೇ ಅವರೇ ನಾವಾಗಿದ್ವಿ. ಸೊ ಕಾರಣ ನಾವು 1 ಓ ಕ್ಲಾಕಿಗೆ ನಾವು ಹೋಗಿದ್ವಿ. ಸೊ ಡಾಕ್ಟರು 2 ಓ ಕ್ಲಾಕಿಗೆ ಬಂದರು. ಅವ್ರದ್ದು ಮುಗೀತು. ವೀಣಾ ಮ್ಯಾಮ್ದಂತೂ ಸಿಕ್ಕಾಪಟ್ಟೆ ಜನ ಇದ್ದರು. Because ma'am ನೆನ್ನೆ ಕೇಸಲ್ಲಿದ್ದರು ಜಾಸ್ತಿ, ಅದರಿಂದ ಇವತ್ತು ಸಿಕ್ಕಾಪಟ್ಟೆ ಪೇಷಂಟ್ ಇದ್ದರು, ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ.
ಆ ರೀತಿ.
ಆಗಿದ್ದು.
ಓಕೆ, ಇನ್ನು ಎಷ್ಟಿದೆ ಅದು? ನೆಕ್ಸ್ಟ್ ಬರೋ ತನಕ ತಗೊಳ್ಳಿ ಅಂತ ಅಂದಿದ್ದೆ.
ಎಷ್ಟಿದೆ?
ಇಲ್ಲ, ಇನ್ನು ಇವತ್ತು ನೈಟಿಗೆ ಒಂದಿದೆ ಅಷ್ಟೆ, ನೈಟಿಗೆ ಒಂದಿದೆ ಅಷ್ಟೆ.
ಎಲ್ಲೋ ಅದು ಹೇಳಿದ್ರೆ.
ಹಾಂ.
ನೈಟಿಗೆ ಒಂದಿದೆ, ಸೊ ಬೇಡ, ಅದಾದಮೇಲೆ ನಿಲ್ಲಿಸಿ. ಹಾಗೆ ಪೇನ್ ಇದ್ದರೆ ಪೇನ್ ಮೆಡಿಕೇಷನ್ಸ್ ತೊಗೋಬೋದು, ಇಲ್ಲ ಅಂದರೆ ಏನು ಬೇಕಿಲ್ಲ. ಆ್ಯಂಡ್ ಫೀಡಿಂಗ್ ಎಲ್ಲ ಓಕೆನಾ? How is it?
ಹಾಂ,
ಅಡಿಕ್ವೇಟಾಗಿ ಮಿಲ್ಕ್ ಸೆಕ್ರೇಷನ್ಸ್ ಎಲ್ಲ ಬರ್ತಾ ಇದೆ ಅನ್ಸುತ್ತೆ.
ಎಲ್ಲ ಚೆನ್ನಾಗಿದೆ.
ಓಕೆ, ನಾಲ್ಗೆ ತೋರಿಸಿ. ಫೈನ್. ಅದು ಪ್ಲಾಸ್ಟರ್ ಇನ್ನೂ ಇರ್ಬೇಕನ್ಸುತ್ತಲ್ಲ, ತೆಗ್ದ್ನಾ ಲಾಸ್ಟ್ ಟೈಮು?
ಏನೂ ತೆಗ್ದಿಲ್ಲ ತೆಗ್ದಿಲ್ಲ.
ತೆಗ್ದಿಲ್ಲ.
ತೆಗೆದ್ಬಿಡ್ತೀನಿ ಬನ್ನಿ.
ಹ್ಞೂ, ಇದು ಒಂದು.
ಮನೆ ಕಮ್ಮಿ ಇದೆಯಲ್ಲ ನಿಮಗೆ,
ಹ್ಞೂ,
ಐಸ್ ಕ್ರೀಮ್ ತಿನ್ನಂಗಿಲ್ಲ.
ಅದೇ ತಿನ್ನೋದು ಅವನು. ಈಗ ಊಟ ನಾರ್ಮಲ್ ಕೊಡ್ಬೋದಾ ಈಗ?
ನಾರ್ಮಲ್, ಆದಷ್ಟು ಸಾಫ್ಟ್ ಡಯಟು, ತುಂಬ ಖಾರ ಎಣ್ಣೆ ಪದಾರ್ಥ ಏನೂ ಕೊಡೋಕೆ ಹೋಗ್ಬೇಡಿ. ನೀರು ಚೆನ್ನಾಗಿ ಕೊಡಿ. ಆಮೇಲೆ ಸೊಪ್ಪು, ತರಕಾರಿ, ನಾನ್ ವೆಜ್ಜು ಕೊಡ್ಬೋದು, ಬಟ್ ಚೆನ್ನಾಗಿ ಬೇಯಿಸಬೇಕು, ಸಾಫ್ಟ್ ಇರಲಿ.
ನಾನ್ ವೆಜ್ ಕೊಡ್ಬೋದಾ ಈಗ? ಹ್ಞೂ.
ಆಮೇಲೆ ಸೂಪ್ಸ್ ಮಾಡ್ಕೊಂಡು ಕೊಡಿ.
ಹ್ಞೂ.
ಜಾಸ್ತಿ ಮಸಾಲ ಖಾರ ಎಲ್ಲ ಹಾಕೋದು ಬೇಡ. ಒಂದು ತಿಂಗಳು ಸ್ವಲ್ಪ ಅದು ಮೋಷನ್ ಎಲ್ಲ ಸುಮ್ಮನೆ ಟೈಟ್ ಮಾಡಿ ಆಮೇಲೆ ಕಾನ್ಸ್ಟಿಪೇಷನ್ ಆದರೆ ಕಷ್ಟ ಆಗುತ್ತೆ.
ಓಕೆ.
ಹಾಂ, ಒಂದು ತಿಂಗಳಾದಮೇಲೆ ಟೋಟ್ಲಿ ಅವ್ರು ನಾರ್ಮಲ್ ಫುಡ್ಡಿಗೆ ಬಂದ್ಬಿಡ್ಬೋದು.
ಹ್ಞೂ. ಓಕೆ.
ಸೊ ಆದಷ್ಟು ಸಾಫ್ಟ್ ಡಯಟು, ಲಿಕ್ವಿಡ್ ಜಾಸ್ತಿ. ಆಮೇಲೆ ಎಕ್ಸಸೈಸ್ ಕೆಲವೊಂದು ಹೇಳ್ಕೊಟ್ಟಿದ್ದಾರಲ್ವಾ?
ಮಾಡ್ತಾ ಇಲ್ಲ ಮ್ಯಾಮ್ ಏನೂ.
ಹೇಳ್ಕೊಟ್ಟಿದ್ದಾರೆ.
ಹಾಂ,
ಫುಲ್.
ನಮ್ಮ ಕಾಲು ಊದ್ಬಿಟ್ಟಿದೆ.
ಅದಕ್ಕೇನೆ. ಸೊ ಏನಂದರೆ ಅದು ಮೂಮೆಂಟ್ ಇರಲ್ವಲ್ಲ, ಒಂದೇ ಕಡೆ ಕೂತಿರ್ತೀರ ಜಾಸ್ತಿ ಹೊತ್ತು, ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ, ಅದಕ್ಕೆ ಸ್ವೆಲ್ಲಿಂಗ್ ಬರೋದು. ಸೊ ಲೆಗ್ ಎಕ್ಸಸೈಸ್, ಸ್ಟ್ರೆಚ್ ಮಾಡೋದು, ಎಕ್ಸ್ಟೆಂಡ್ ಮಾಡೋದು ಒಂದು 10 ಟೈಮ್ಸು, ನೀ ಜಾಯಿಂಟ್ ಎಕ್ಸಸೈಸಸ್ಸು, ಆಮೇಲೆ ಶೋಲ್ಡರ್ ಎಕ್ಸಸೈಸ್, ಯಾಕಂದರೆ ಇವೆಲ್ಲ ನೋವು ಬಂದ್ಬಿಡುತ್ತೆ. ಎನಿವೆ.
ನಮ್ಮ ಫ್ಯಾಮಿಲಿ ಒಂದು ನಾವು ವೀಣಾ ಮ್ಯಾಮ್ ಜೊತೆ ಫೋಟೋ ತೊಗೋಬೇಕು ಅಂತ ಇಷ್ಟ ಆಯಿತು. ಅದಕ್ಕೋಸ್ಕರ ಒಂದು ಫೋಟೋ ತೊಗೊಳ್ಳೋಣ ಮ್ಯಾಮ್ ಅಂದ್ಬಿಟ್ಟು ಫೋಟೋನ ತೊಗೊಂಡ್ವಿ. ಅವ್ರ ಸ್ಮೈಲ್ ನೋಡಿ ಗೈಸ್, ಯಾವಾಗಲೂ ಈ ಸ್ಮೈಲ್ ಇರುತ್ತೆ, ಅದೇ ಇಷ್ಟ ನನಗೆ ಆ್ಯಕ್ಚುಲಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದೀವಿ ಅಂದರೆ ಅಫ್ಕೋರ್ಸ್ ಅಡ್ಮಿಟ್ ಮಾಡಿಲ್ಲ ನಾವು ಅಂತ. ಡಾಕ್ಟರು ಅವಳನ್ನ ನೋಡಿದ ತಕ್ಷಣವೇ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಹಿಂಗೆ ಮೇಂಟೈನ್ ಮಾಡಿದ್ರೆ ಜಾಂಡೀಸ್ ಬರಲ್ಲ ಅಂತ ಹೇಳಿದ್ರು. ಸೊ ಅವಾಗ ನಾನು ಹೇಳ್ದೆ, ಅವಳು ಮುಂಚೆ ಫೀಡ್ ತೊಗೋತಿರ್ಲಿಲ್ಲ, ನೈಟೆಲ್ಲ ನಿದ್ದೆ ಮಾಡ್ತಿದ್ಲು, ಬೆಳಗ್ಗೆನೂ ನಿದ್ದೆ ಮಾಡ್ತಿದ್ಲು, ಮಿಲ್ಕ್ ಫೀಡ್ ತೊಗೋತಾನೆ ಇರಲಿಲ್ಲ ಅವಳು ಅಂತ. ಸೊ ಇವಾಗ ನಾವೇ ಫೀಡ್ ಕೊಡ್ತಾ ಇದ್ದೀವಿ, 2 2 ಅವರ್ಸ್ಗೆ, 1.5 ಅವರ್ಗೆ ಇವಾಗ ನಾವೇ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ಅವರು ಸೊ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ಪಾಪನ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಸೊ ಇದೇ ರೀತಿ ಸಾಕಿ ಅಂತ ಹೇಳಿದ್ರು. Because 10 days ಒಳಗಡೆ ಬರ್ತ್ ವೆಯ್ಟ್ ಏನಿರುತ್ತೆ 10 ಡೇಸಲ್ಲಿ ಅದು ರಿಕವರಿ ಆಗಬೇಕು. ಆ ಬರ್ತ್ ವೆಯ್ಟ್ಗೆ ಅವಳು ಕರೆಕ್ಟಾಗಿ ಬಂದರೆ ಪಾಪು ಹೆಲ್ತಿಯಾಗಿ ಚೆನ್ನಾಗಿದೆ ಅಂತ ಅರ್ಥ ಅಂತೆ. ಸೊ ಯಾಕಂದರೆ ಹುಟ್ಟಿದಾಗ ಅವಳು ಎಷ್ಟು ಕೆಜಿ ಇದ್ಲು, ಅದಕ್ಕಿಂತ ಒಂದು 300 ಗ್ರಾಮ್ ಏನೋ ಕಡಿಮೆ ಆಗಿದ್ಲು. ಸೊ ಇವಾಗ 7 ಡೇಸ್ಗೆ ನಾವು ಆ ವೆಯ್ಟನ್ನು ಮೀರಿಸಿದ್ವಿ. ಅದಕ್ಕೆ ಅವ್ರು ಹೇಳ್ತಾಯಿದ್ರು 7 ಡೇಸ್ಗೆ ಬರ್ತ್ ವೆಯ್ಟ್ಗಿನ್ನೂ ಜಾಸ್ತಿನೇ ಇದೆ, ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಇದೇ ರೀತಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಖುಷಿ ಆಯಿತು ಅಲ್ವಾ ಚಿನ್ನಿ? ಅದಾದಮೇಲೆ ಏನಿಲ್ಲ,
ನಂಗೆ ಗೊತ್ತಿತ್ತು ಫಸ್ಟೇ ನನ್ನ ಪ್ರಕಾರ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು.
ದೇವ್ರಿಗೆ ಬೇಡ್ಕೊ ಬಂದ್ಬಿಟ್ಟು ನೀನು ಗೊತ್ತಿತ್ತು ಅಂತೆ ಗೈಸ್.
ಅದಕ್ಕೆ ನಾನು ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿ ಬಂದೆ.
ದೇವಸ್ಥಾನಕ್ಕೆ ಏನಕ್ಕೆ ಹೋಗಿದ್ರು ಅಂದರೆ, ನಾಳೆ ನಮ್ಮನೆ ಪೂಜೆ ಇದೆ ನಮ್ಮ ಗೊಂಬೆದು, ಅದನ್ನು ಇವ್ರನ್ನ ಕರೆಸ್ಬೇಕಲ್ಲ ಪುರೋಹಿತ್ರನ್ನ, ಅವ್ರಿಗೆ ಹೇಳೋಕ್ಕೆ ಅಂದ್ಬಿಟ್ಟು ಹೋಗಿದ್ರು. ಸೊ ಅಲ್ಲೇ ಗಣೇಶನಿಗೆ ಕೈ ಮುಕ್ಕೊಂಡು ಬಂದ್ಬಿಟ್ಟಿದ್ರು. ಇವಾಗ ಏನಿಲ್ಲ, ಆರಾಮಾಗಿದ್ದಾಳೆ, ಏನು ಜಾಂಡೀಸ್ ಆ ಥರ ಏನಿಲ್ಲ. ಆಮೇಲೆ ಡಾಕ್ಟರ್ ಹೇಳಿರೋ ಪ್ರಕಾರ ನಮಗೆ ಬಿಸಿಲು ತೋರಿಸಿದ್ರೆ ಅದೇನು ಎಫೆಕ್ಟ್ ಆಗಲ್ಲ ಜಾಂಡೀಸ್ಗೆ ಏನಿದು ಅಂತ ಹೇಳಿದ್ರಲ್ವ.
ಅಂದರೆ
ಜಾಂಡೀಸ್ಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಅದು ಫೀಡ್ ಚೆನ್ನಾಗಿ ಮಾಡಿಸ್ಬೇಕು ಅಂತ ಹೇಳಿದ್ರು ನಮಗೆ. ಇವಾಗಂತೂ ಅಲಾರಾಮ್ ಇಡೋದು, ಅವಳು ಫೀಡ್ ಮಾಡಿಸೋದು, ಅದೇ ಒಂದು ಕೆಲಸ ಆಗೋಗಿದೆ. ಸೊ ಇನ್ನೂ ಚೆನ್ನಾಗಿ ವೆಯ್ಟ್ ಬರ್ಸ್ಬೇಕು ಅವಳಿಗೆ. ಪ್ರಮೋದ್ ಒಂದು ವೆಯ್ಟ್ ಇಟ್ಕೊಂಡಿದ್ದಾರೆ, ಅದನ್ನು ಬರ್ಸ್ಬೇಕು ಅಂದ್ಕೊಂಡು. ಸೊ ಇವಾಗ ಏನಿಲ್ಲ, ಜರ್ಕಿನ್ ಸ್ವೆಟ್ರ್ ತೆಗೆದ್ಬಿಟ್ಟು ಫುಲ್ ಒಂಥರ ಸಫಕೇಷನ್, ಉಸಿರು ಕಟ್ದಂಗೆ ಆಗ್ತಾಯಿದೆ ನಮಗೆ. ಆರಾಮಾಗಿ ರೆಸ್ಟ್ ಮಾಡೋದು. ಆ್ಯಂಡ್ ನಂದು ವಾಟರ್ ಪ್ರೂಫ್ದು ಏನು ಬ್ಯಾಂಡೇಜ್ ಇತ್ತು ಗೈಸ್, ಅದು ಇದಾಗಲೇ ಎಷ್ಟು ಚೆನ್ನಾಗಿತ್ತಲ್ಲಪ್ಪ ಅಂತ ಒಂದು ಸಲ ಅನಿಸುತ್ತೆ. ಇವಾಗ ನೋಡಿದ್ರೆ ನನಗೆ ಅದು ಪೇಯ್ನು ಮತ್ತು ಹೊಟ್ಟೆ ಭಾರ ಬಿದ್ದಂಗೆ ಅದು ಚಿಲ್ ಚಿಲ್ ಅಂತ ಪೇಯ್ನ್ ಆಗ್ತಾಯಿದೆ. ಅದು ಅಡ್ಜಸ್ಟ್ ಆಗಬೇಕಲ್ಲ, ಅದು ಬ್ಯಾಂಡೇಜ್ ತೆಗೆದಾಗ ಅಡ್ಜಸ್ಟ್ ಆಗಬೇಕಲ್ಲ, ಅದಕ್ಕೇ. ಸೊ ಮ್ಯಾಮು ನನಗೆ ಅದು ಬ್ಯಾಂಡೇಜ್ ತೆಗಿಕೇನೆ ಹೆದರ್ಕೋತಾ ಇದ್ರು. ಅಯ್ಯಪ್ಪ ನೀವು ಸೆನ್ಸಿಟಿವ್ ಇದ್ದೀರ, ನಿಮ್ಮ ಮುಟ್ಟಕ್ಕೆ ಭಯ ಆಗುತ್ತೆ ನನಗೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಖುಷಿಪಟ್ಟರು ಇವತ್ತು. ನಾನು ತುಂಬ ನಗ್ನಗ್ತಾ ಹೋಗಿದ್ನಲ್ಲ, ನಗ್ನಗ್ತಾ ಹೋದರೆ ಅವ್ರಿಗೇನೋ ಒಂಥರ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಒಂದು ಫೋಟೋ ಆ್ಯಡ್ ಮಾಡಿದ್ದೀನಲ್ಲ, ಸೇಮ್ ಅದೇ ಸ್ಮೈಲ್ ಇರುತ್ತೆ ಗೈಸ್ ಅವ್ರದ್ದು. ಎಷ್ಟೇ ಅವರು OT ಮುಗಿಸ್ಕೊಂಡು ಎಷ್ಟೇ ಡೆಲಿವರಿ ಮಾಡಿ ಬಂದ್ರೂ, ಎಷ್ಟೇ ಸ್ಟ್ರೆಸ್ ಇದ್ರೂ ಪಾಪ ಅವರು ಆ ಸ್ಮೈಲಲ್ಲೇ ಪೇಷಂಟ್ಗಳನ್ನ ನೋಡ್ತಾರೆ. ಅದೊಂದು ತುಂಬ ಖುಷಿಯಾಗುತ್ತೆ. ಇವಾಗ ರೆಸ್ಟ್ ಮಾಡೋಣ. ಪ್ರಮೋದ್ ಅವರು ಆಫೀಸ್ಗೆ ಹೋಗ್ತಾ ಇದ್ದಾರೆ, ನಮ್ಮನ್ನ ಡ್ರಾಪ್ ಮಾಡಿ.
ಇಲ್ಲ ಇಲ್ಲ.
ಏನೋ ಫೈಲ್ಗಳದ್ದು ಡೌಟ್ ಅಂತೆ, ಆ ಫೈಲ್ ಡೌಟ್ ಕ್ಲಿಯರ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಇದು ಕಾರಲ್ಲಿ ಡಿಕ್ಕಿಲಿ ಎತ್ಕೋತೀರಾ?
ಏನು
ಚಾರ್ಜರ್ ಎಲ್ಲ ಡಿಕ್ಕಿಲಿ ಎತ್ಕೋತೀರಾ?
ಎತ್ಕೊಟ್ಬಿಡು ಚಿನಿ. ಅಪ್ಪು ಕಾರ್ಕಿ ತಗೋಬ.
ಕಾರ್ ಕೀ ಅಲ್ಲಿ ಮೇಲ್ಗಡೆ ಗ್ಲಾಸ್ ಹಾಕ್ತಿದ್ದೀನಿ,
ನಾವು ಫುಲ್ಲು ಲಗೇಜ್ ಗಿಗೇಜ್ ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಹೊಟ್ಟೋಗಿದ್ವಿ. ನಾನು ಜೊತೆ ಬಟ್ಟೆ, ಪ್ರಮೋದ್ ಅವ್ರ ಜೊತೆ ಬಟ್ಟೆ, ಬ್ರಷ್ಷು, ಸೋಪು ಎಲ್ಲ.
ಸಿಗುತ್ತಾ?
ಅಂದರೆ ಪಾಪನ ಅಡ್ಮಿಟ್ ಮಾಡೋದ್ರಿಂದ ಅದೆಲ್ಲ ಕೊಡಲ್ಲ ನಮಗೆ, ನಾವು ಅಡ್ಮಿಟ್ ಆದರೆ ಮಾತ್ರ ಕೊಡೋದು. ಅದಕ್ಕೆಲ್ಲನೂ ತೊಗೊಂಡು ರೆಡಿ ಆಗಿಬಿಟ್ಟಿದ್ವಿ ನಾವು. ಸೊ ಈಗ ನನ್ನೆಲ್ಲ ಲಗೇಜ್ ತೊಗೊಂಬರ್ಬೇಕು. ಚಾರ್ಜರ್ ವೈರ್ನೂ ಹಾಕ್ಬಿಟ್ಟಿದ್ದೀನಿ ಅದರಲ್ಲೇ. ಮೇಲೆ ಇಟ್ಬಿಟ್ಟಿದ್ದೀರಾ?
ಗ್ಲಾಸಲ್ಲಿ ಇಟ್ಟಿದ್ದೀನಿ ಅಂತ ಕ್ಯಾಂಡಿ.
ನಾನು ಲ್ಯಾಪ್ಟಾಪ್ ಹಾಕ್ಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲ.
ನೀವು ಮರ್ತ್ಕೊಂಬಿಟ್ಟಿದ್ದಾ? ಇಲ್ಲದೆ ಹೋಗಿದ್ರೆ ಏನು ಮಾಡ್ತಿದ್ದೆ?
ನಾನೇ ತೊಗೊಂಡಿರಲಿಲ್ಲ.
ಏಕೆ?
ಏನು ಇದು ಮಾಡ್ಕೊಳ್ಳಲ್ಲ.
ನಾನೇ ಹಾಕ್ಬಿಟ್ಟಿದ್ದೆ. ನಿನ್ನ ಅರ್ಥ ಮಾಡ್ಕೊಂಡು ರೀ, ನಿನ್ನ ಅರ್ಥ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಅರ್ಥ.
ಸೊ ಲ್ಯಾಪ್ಟಾಪ್
ನಾನು ಬರಲ್ಲ.
ನೀನು ರೆಸ್ಟ್ ಮಾಡು, ಬರ್ಬೇಕಾದ್ರೆ ನಿಂಗೆ ಸಿರಪ್ ತರ್ತೀನಿ ಬಾರು.
ಇನ್ನೊಂದು ಫೋಟೋ ತೊಗೊಂಡ್ರಾ? ಬೆಲ್ಟು ಬರ್ದಿದ್ದಾರೆ ಮ್ಯಾಮು, 10 ಡೇಸ್ ಆದಮೇಲೆ ಹಾಕೊಳ್ಳಿ ಅಂತ ಹೇಳಿದ್ದಾರೆ.
ಬೆಲ್ಟ್ ತರಲ್ಲ ಈಗ ಮಾಮೂಲಿ ನಿಮಗೆ.
ಸರಿ, ಶಿರಪ್ ತಗೊಬಂದ್ಬಿಡಪ್ಪ, ಏನು ತರ್ದಾರು ಕೆಮ್ಮಲದು.
ಕೆಮ್ಮು ಬೇಕಾ?
ಯಾಕಂದರೆ ಅದೊಂಚೂರು ಇಚ್ಚಿಂಗ್ ಆದ ತಕ್ಷಣ ನಾನು
ಗೇಟ್ ಕ್ಲೋಸ್ ಮಾಡ್ಕೊ.
ಬೇಗ ಬಾ. ಎಸ್ ಗೈಸ್, ಇವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ ನಾಳೆ ಪೂಜೆಗೆ ಅಂದ್ಬಿಟ್ಟು. ನಾಳೆ ಪೂಜೆ ವಿಡಿಯೋ ಚೆನ್ನಾಗಿರುತ್ತೆ. ಸೊ ಪ್ರಮೋದ್ ಅವ್ರ ಕಡೆ ಸಂಪ್ರದಾಯನ ನೋಡಿ, ನಮ್ಮ ಕಡೆನೇ ಬೇರೆ ಥರ ಇರುತ್ತೆ, ಸೊ ಇವ್ರ ಕಡೆನೇ ಬೇರೆ ಥರ ಇರುತ್ತೆ. I hope ಇಷ್ಟ ಆಗುತ್ತೆ ನಾಳೆ ವೀಡಿಯೋ ನಿಮಗೆ ಅಂತ. ಸೊ ನನಗೂ ಎಕ್ಸೈಟ್ಮೆಂಟ್ ಇದೆ, ಇವ್ರ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಅಂತ. ನಮ್ಮ ಕಡೆ ಎಲ್ಲ ಗುಣಿಶಾಸ್ತ್ರ ಅಂತ ಮಾಡ್ತೀವಿ. ಅದು ಹುಳ ಹಿಡ್ದು ಅನ್ನ ಮಣ್ಣಲ್ಲಿ ಹೂತಾಕಿ ಒಂದನ್ನೇ ಜೀವಂತವಾಗಿ ಹೋಗಕ್ಕೆ ಬಿಟ್ಟು ಆ ಥರ ಎಲ್ಲ ಮಾಡ್ತೀವಿ. ಇವ್ರ ಕಡೆ ಆ ಥರ ಇರಲ್ಲ, ಸೊ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಪ್ರಮೋದ್ ಅವ್ರ ಆಫೀಸ್ ಹತ್ರ ಒಂದು ಬೇಕ್ರಿಯಲ್ಲಿ ನಮ್ಮ ವೀವರ್ಸು ಸಿಕ್ಕಿದ್ರಂತೆ. ಹೋಗಿ ಭೂಮಿಕವ್ರಿಗೆ ಮಿಸ್ ಮಾಡ್ದಂಗೆ ಹೇಳಿ, ಸಿಕ್ಕಿದ್ರು ಮಾತಾಡ್ಸಿದ್ರು ಅಂದ್ಕೊಂಡು ಅಂತ. And thank you so much ಮಾತಾಡ್ಸಿದ್ದಕ್ಕೆ. ನೀವು ಹೇಳಿ ಕಳಿಸಿದ್ರಿ, ನನಗೆ ವಿಷಯ ತಲುಪಿದೆ. ಪ್ರಮೋದ್ ಅವ್ರು ಬಂದ ತಕ್ಷಣನೇ ಹೇಳಿದ್ರು, ನನಗೆ ಖುಷಿ ಆಯಿತು ಮಾತಾಡ್ಸಿದ್ದೀರಾ ಅಂತ ಕೇಳಿ. ಆ್ಯಂಡ್ ಹೊರಗಡೆ ಹೋದಾಗ ಹೇಳಬೇಕು ಅಂದರೆ, ನನಗಿಂತ ಪ್ರಮೋದ್ ಅವ್ರನ್ನ ರೆಕಗ್ನೈಸ್ ಮಾಡ್ತೀರಾ ಅಥವಾ ಅಪ್ಪುನ ಜಾಸ್ತಿ ರೆಕಗ್ನೈಸ್ ಮಾಡ್ತೀರಾ? ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿನೂ ರೆಕಗ್ನೈಸ್ ಮಾಡ್ತೀರಾ? ಬಟ್ ನಾನು ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣೋದ್ರಿಂದ ಒಂದೊಂದಷ್ಟು ಜನ ಕಂಡು ಹಿಡಿಯೋದೇ ಇಲ್ಲ ನನ್ನ, ಅದೇ ಬೇಜಾರು ನನಗೆ. ಎಸ್ ಗೈಸ್, ನಾನಂತೂ ಫುಲ್ ರೆಸ್ಟ್ ಮಾಡಿದೆ. ಅಂದರೆ ಸ್ನಾನ ತಲೆಗೆ ಮಾಡಿದ್ದೀನಿ, ಫುಲ್ಲು ನಿದ್ದೆ ಬರ್ತಾ ಇರುತ್ತೆ. ಇವತ್ತು ಬೇರೆ ಹಾಸ್ಪಿಟಲ್ ಬೇರೆ ಹೋಗಿದ್ವಲ್ಲ, ಸೊ ಅಲ್ಲೆಲ್ಲ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ಫುಲ್ಲು ಬ್ಯಾಕ್ ಪೇಯ್ನು ಶುರುವಾಗೋಯ್ತು ನನಗೆ ಅಲ್ಲೇ. ಅದಕ್ಕೇನೆ ಬಂದ ತಕ್ಷಣ ನಾನು ಪಾಪು ಇಬ್ಬರು ಮಲ್ಕೊಂಡ್ಬಿಟ್ಟಿದ್ವಿ. ಪ್ರಮೋದ್ ಅವರು ಆಫೀಸ್ ಮುಗಿಸ್ಕೊಂಡು ಒಂದು ಸ್ವಲ್ಪ ನಾಳೆ ಪೂಜೆಗೆಲ್ಲ ತರಕಾರಿ ತೊಗೊಂಡು ಬಂದಿದ್ದಾರೆ. ಸೊ ನಾಳೆ ಪೂಜೆಗೆ ಎಷ್ಟು ಗಂಟೆಗೆ ಬರ್ತಾರಮ್ಮ?
Morning 6 o'clock, 6 to 7.
Morning 6 to 7ಗೆಲ್ಲ ಪೂಜೆ ಆಗಿರಬೇಕಂತೆ. ಸೊ ನಾನು, ಪಾಪು ಮತ್ತು ಪ್ರಮೋದ ಮೂರು ಜನ ಸ್ನಾನ ಮಾಡ್ಕೊಂಡು ರೆಡಿಯಾಗಿರಿ, ಮನೆಯವರೆಲ್ಲ ಏನು ಬೇಡ. ಸೊ ನಾನು ಬಂದು ಪೂಜೆ ಮಾಡಿಕೊಟ್ಟು ಹೋಗ್ತೀನಿ, ನಾನು ಬೇರೆ ಕಡೆ ಏನು ಪೂಜೆ ಎಲ್ಲ ಇದೆ, ಅಲ್ಲಿ ಹೋಗಬೇಕು ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂದ್ಬಿಟ್ಟು, ಹೆಂಗಿದ್ರು ನಾವು ಎದ್ದೇ ಎದ್ದೇಳ್ತೀವಿ, ಇವಳಿಗೆ ಫೀಡ್ ಮಾಡೋಕ್ಕೆ 2 2 ಅವರ್ಸ್ಗೆ ಎದ್ದೇಳ್ತೀವಲ್ಲ, ಅವಾಗ ಎದ್ದಾಗ ಒಂದು 4 ಓ ಕ್ಲಾಕಿಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ರೆ ಸರಿ ಹೋಗುತ್ತೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ನಮ್ಮ ಮಮ್ಮಿ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾರೆ. ಇವರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ನಾಳೆ ಹೋಮದ ನೀರಲ್ಲ, ಹೋಮದ ನೀರು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ನೀರು.
ಹೋಮದ ನೀರು ಮಾಡಿಕೊಡ್ತಾರೆ. ಆಮೇಲೆ ನನಗೆ ನಾನು ಅಡುಗೆ ಮನೆ ಹೋಗಿ ಒಳಗಡೆ ಹೋಗಂಗಿರ್ಲಿಲ್ವಲ್ಲ, ಸೊ ಅದ್ರದ್ದು ಏನೋ ಬಿಂದಿಗೆ ಒಳಗಡೆ ಎಲೆ ಎಲ್ಲ ಬಿಡಿಸಿ ಅವಾಗಿಂದ ನಾನು ಅಡುಗೆ ಮನೆ ಒಳಗಡೆ ಹೋಗ್ಬೋದು. ಸೊ ಆ ಥರ ಎಲ್ಲ ಇರುತ್ತೆ.
ಮತ್ತು ಇವಳಿಗೂ ತೊಟ್ಲಿಗೆ ಹಾಕಿಲ್ಲ ಅಲ್ಲ? ಸೊ ಇವಳಿಗೂ ತೊಟ್ಲಿಗೆ ಹಾಕ್ಬೇಕು.
ಇವಳಿಗೂ ತೊಟ್ಲಿಗೆ ಹಾಕಿಲ್ಲ. ಮನೆ ದೇವ್ರ ಹೆಸರೆಲ್ಲ ಕೂಗ್ಬಿಟ್ಟು ನಾಳೆ ಅದು ಬಂದಿತ್ತಲ್ಲ ಟೈನಿಕ್ ಟೆಕ್ಟು, ಅವಾಗಲೇ ನಾನು I think 2 months ಪ್ರೆಗ್ನೆನ್ಸಿನಲ್ಲೇ, ಇನ್ನೂ ನಾನು ಯಾರಿಗೂ ಹೇಳಿರಲಿಲ್ಲ, ಆವಾಗಲೇ ಪ್ರಮೋಷನಿಗೆ ಬಂದಿತ್ತು ಅದು.
ಮನೆದು.
ಅದನ್ನೇ ತೊಟ್ಲು ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮಮ್ಮಿ ಇಲ್ಲೊಂದು ಮೊಳೆ ಥರ ಇದೆ, ಇಲ್ಲಿ ಸೀರೆ ಕಟ್ಟೋಣ, ನಮ್ಗೆ ಕರೆಕ್ಟಾಗಿ ಸಿಗ್ತಾಳೆ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತ ಅಂತಿದ್ದಾರೆ. ಬಟ್ ನಂಗೆ ಭಯ ಇಲ್ಲಿ ಹೊಡ್ಕೊಂಬಿಟ್ಟತ್ತು ಏನು ಅಂತ.
ಅಪ್ಪು ತಳ್ಬಿಡ್ತಾನೆ.
ಹೌದು, ಅದೊಂದು ಭಯ. ಅದಕ್ಕೆ ಬೇಡ, ನಾನು ತೊಟ್ಲುನೇ ಹಾಕೋಣ. ಹೆಂಗಿದ್ರು ಪಿಂಕು ಇದೆ, ಬ್ಲೂನೂ ಇದೆ. ಸೊ ಇವಳು ಗರ್ಲ್ ಅಲ್ವಾ, ಪಿಂಕ್ ಹಾಕೋಣ. ಪಿಂಕ್ ಇದನ್ನು ತೊಟ್ಲನ್ನ ಹಾಕಿ ಮಲಗಿಸೋಣ. ಅವಳು ನಿದ್ದೆನ ಭಾಗ್ಯ ತಂದುಬಿಡಿದ್ರಲ್ಲ ನಂತರ ಬರೀ ನಿದ್ದೆ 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 ಹೇಳ್ಸಿದ್ರೆ ಉಯ್ ಅಂತಾಳೆ. ನನ್ನ ಹತ್ರ ಬಂದರೆ ನಿದ್ದೆ ಮಾಡ್ತಾಳೆ ಗೈಸ್, ಬೇರೆಯವ್ರ ಹತ್ರ ಹೋದರೆ ಅಳ್ತಾಳೆ, ನನ್ನ ಹತ್ರ ಬಂದರೆ ಖುಷಿಯಿಂದ ಇರ್ತಾಳೆ. ಇಷ್ಟ ನನ್ನ ಕಂಡ್ರೆ ಅವಳಿಗೆ ರೀ, ನಿನ್ನ ಕಂಡ್ರೆ ಇಷ್ಟ ಇಲ್ಲ. ನನ್ನ ರಕ್ತ ಅಲ್ವಾ ಗೈಸ್, ಅದಕ್ಕೆ ಅಪ್ಪುದು ಅವ್ರ ಬ್ಲಡ್ಡು, ಇವಳ್ದು ನನ್ನ ಬ್ಲಡ್ ಬಂದಿದೆ. ಡಾಕ್ಟರ್ ಹೇಳಿದರು ಜಾಂಡೀಸ್ ಜಾಸ್ತಿ ಆಗೋ ಚಾನ್ಸಸ್ ಇರಲ್ಲ, because ನಿಮ್ಮದೇ ಏನು ಬ್ಲಡ್ ಇರೋದ್ರಿಂದ ಬರಲ್ಲ, ಬೇರೆ ಬ್ಲಡ್ ಚೇಂಜ್ ಆಗಿದರೆ ಬರ್ತಿತ್ತು ಅಂತ. ಸೊ ಅದರಿಂದ ಏನೂ ಇಲ್ಲ, ಆರಾಮಾಗಿದ್ದಾಳೆ ಇವಾಗ. ನಾವು ಚೆನ್ನಾಗಿ ನೋಡ್ಕೋತಾ ಇದ್ದೀವಿ. ಡಾಕ್ಟರು ಖುಷಿಪಟ್ಟರು, ಹಿಂಗೆ ನೋಡ್ಕೊಳ್ಳಿ, ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಿದ್ದಾಳೆ ಅಂತ. ಆ್ಯಂಡ್ ಬೇಬಿದು ವೆಯ್ಟ್ ಕೇಳ್ತಾ ಇದ್ರೆ ನಾನು ವೆಯ್ಟ್ ಎಲ್ಲ ಹೇಳಲ್ಲ, ನಾನು ಮುಂಚೆಯಿಂದನೂ ಪ್ರೆಗ್ನೆನ್ಸಿಯಿಂದನೂ ಹೇಳ್ತಿರ್ಲಿಲ್ಲ. ನಾನು ಮಾತ್ರ ಒಂದು 5 kg ಸಣ್ಣ ಆಗಿಬಿಟ್ಟಿದ್ದೀನಿ. ಪ್ರಮೋದ್ ಅವ್ರು ಬೈದು ಬೈದು ಬೈದು, ಡಾಕ್ಟರ್ ಜಾಸ್ತಿ ವಾಕ್ ಮಾಡಬೇಕು, ಜಾಸ್ತಿ ರೆಸ್ಟ್ ಮಾಡೋಕ್ಕೆ ಹೋಗಬೇಡಿ, ಮಲ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ವಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಂತೂ ನಿದ್ದೆ ಫುಲ್ಲು. ನಾಳೆಯಿಂದ ನಾದರೂ ಅಟ್ಲೀಸ್ಟು ಪ್ರಮೋದ್ ಅವ್ರು ಇರ್ತಾರಲ್ಲ, ಬೈದು ಬೈದು ವಾಕ್ ಮಾಡಿಸ್ತಾರೆ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.